ದೈವಗಳ ಟೈಮ್ ಮುಗೀತು, ದೆವ್ವಗಳ ಸಮಯ ಶುರು. ದೆವ್ವಗಳ ಆರ್ಭಟ, ಬಾಹುಬಲಿ ಪ್ರಭಾಸ್ ಧಗಧಗ. ಇಷ್ಟು ದಿನ ನೀವೆಲ್ಲ ದೈವ ದೇವರುಗಳ ರೌದ್ರ ನರ್ತನವನ್ನ ತೆರೆ ಮೇಲೆ ಕಣ್ತುಂಬಿಕೊಂಡಿದ್ದೀರಾ. ಆದರೆ ಇನ್ಮುಂದೆ ಹೊಸ ವರ್ಷದಿಂದ ದೆವ್ವದ ಆರ್ಭಟವನ್ನು ನೋಡೋ ಟೈಮ್ ಬಂದಿದೆ. ಅದು ಡಾರ್ಲಿಂಗ್ ಪ್ರಭಾಸ್ ಬತ್ತಳಿಕೆಯಿಂದ. ಪ್ರಭಾಸ್ ನಟನೆಯ the Raja Saab cinema trailer release ಆಗಿದೆ. ಈ ಟ್ರೈಲರ್ ಹೇಗಿದೆ ನೋಡೋಣ ಬನ್ನಿ. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಎಸ್, ಇಷ್ಟು ದಿನ ಬೆಳ್ಳಿ ತೆರೆ ಮೇಲೆ ದೈವ ದೇವರುಗಳ ನರ್ತನ ನೀಡಿದ್ದಾಯ್ತು. ಕಾಂತಾರ ಚಾಪ್ಟರ್ ಒನ್ ಸಿನಿಮಾದಲ್ಲಿ ದೈವ ಮಹಾತ್ಮೆಯನ್ನು ರಿಷಬ್ ತೆರೆದಿಟ್ಟಿದ್ರು. ಫಾರ್ಟಿ ಫೈವ್ ಸಿನಿಮಾದಲ್ಲಿ ಶಿವನನ್ನ ಹನ್ನೊಂದು ದೇವರ ಅವತಾರ ಥ್ರಿಲ್ ಕೊಟ್ಟಿದೆ. ಈಗ ಹೊಸ ವರ್ಷದಿಂದ ದೆವ್ವಗಳ ಸಮಯ ಶುರುವಾಗುತ್ತೆ. ಈ ಬಾರಿ ದೆವ್ವಗಳ ಆರ್ಭಟದ ಮಧ್ಯೆ ಸಿಲುಕಿರೋದು Baahubali Prabhas. The Raja Saab Tollywood darling Prabhas ನಟನೆಯ ಮತ್ತೊಂದು ಎಕ್ಸ್ಪೆರಿಮೆಂಟ್ ಸಿನಿಮಾ. ಪ್ರತಿ ಸಿನಿಮಾದಲ್ಲೂ ಪ್ರಯೋಗಕ್ಕೆ ಒಳಗಾಗುವ ಪ್ರಭಾಸ್ ಈ ಬಾರಿ ದೆವ್ವದ ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತಿದ್ದಾರೆ. ಅತೀಂದ್ರಿಯ ಶಕ್ತಿಗಳ ಆರ್ಭಟದ ಕಥೆ ಇರೋ the Raja Saab trailer release ಆಗಿದೆ. Horror comedy thriller cinema the Raja Saab ಸಿನಿಮಾದಲ್ಲಿ ಪ್ರಭಾಸ್ ಡಬಲ್ ರೋಲ್ನಲ್ಲಿ ಮಿಂಚಿದ್ದಾರೆ. ಪ್ರಭಾಸ್ಗೆ ಸಂಜಯ್ ದತ್ ದೆವ್ವವಾಗಿ ಕಾಡಿದ್ದಾರೆ. ನಿಧಿ ಅಗರ್ವಾಲ್, ಮಾಳವಿಕಾ ಮೋಹನ್, ರಿದ್ಧಿ ಕುಮಾರ್ ಸಿನಿಮಾದಲ್ಲಿದ್ದಾರೆ. ಈ ಸಿನಿಮಾದ ಟ್ರೈಲರ್ ನೋಡಿದ್ರೆ ಪ್ರಭಾಸ್ ವೃತ್ತಿ ಜೀವನದಲ್ಲಿ ಇಂತಹ ಸಿನಿಮಾ ಮಾಡಿಲ್ಲ ಅನ್ನಿಸುತ್ತೆ. ಮಾರುತಿ ನಿರ್ದೇಶನದ ಈ ಸಿನಿಮಾದ ಟ್ರೈಲರ್ನಲ್ಲಿ ಅತೀಂದ್ರಿಯ ಶಕ್ತಿ ಜೊತೆ ಪ್ರಭಾಸ್ ಹೋರಾಟ ಹೇಗಿರುತ್ತೆ ಅನ್ನೋದು ಗೊತ್ತಾಗಿದೆ. ಜನವರಿ ಒಂಬತ್ತಕ್ಕೆ the Raja Saab ತೆರೆಗೆ ಬರಲಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.